ಇನ್ನು ಮುಂದೆ ಸ್ವಾಧೀನ ಪತ್ರ ಇಲ್ಲದಿದ್ರೂ ಕೂಡ ಕರೆಂಟ್ ಸಿಗುತ್ತೆ, ನೀರು ಸಿಗುತ್ತೆ. ರಾಜ್ಯ ಸರ್ಕಾರದಿಂದ ಶೀಘ್ರದಲ್ಲೇ ಸಿಗುತ್ತಾ ಹಾಗಾದ್ರೆ ಗುಡ್ ನ್ಯೂಸ್. ಸಾರ್ವಜನಿಕರಿಗೆ ಅನುಕೂಲವಾಗುವ ಪ್ರಸ್ತಾವನೆ ಸಲ್ಲಿಸುವುದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಇನ್ಮುಂದೆ ಸ್ವಾಧೀನ ಪತ್ರ ಇಲ್ದಿದ್ರೂ ಕೂಡ ನೀರು, ಕರೆಂಟ್ ಕನೆಕ್ಷನ್ ಸಿಗುತ್ತೆ. ರಾಜ್ಯ ಸರ್ಕಾರದಿಂದ ಶೀಘ್ರದಲ್ಲೇ ಸಿಗುತ್ತಾ ಹಾಗಾದ್ರೆ ಗುಡ್ ನ್ಯೂಸ್. ಸಾರ್ವಜನಿಕರಿಗೆ ಅನುಕೂಲವಾಗುವ ಪ್ರಸ್ತಾವನೆ ಸಲ್ಲಿಸುವುದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ಮೂವತ್ತು ನಲವತ್ತು ಸೈಟ್ಗಳಿಗೆ, ತರ್ಟಿ ಫೋರ್ಟಿ ಸೈಟ್ಗಳಿಗೆ ಓಸಿ ಪಡೆಯೋದಕ್ಕೆ ವಿನಾಯಿತಿಯನ್ನು ನೀಡಲಾಗಿದೆ. ನಗರಾಭಿವೃದ್ಧಿ ಇಲಾಖೆಯಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲು ನಿರ್ಧಾರವನ್ನ ಮಾಡಲಾಗಿದೆ. ನಗರಾಭಿವೃದ್ಧಿ ಇಲಾಖೆ ಎಸಿಎಸ್ ತುಷಾರ್ ಗಿರಿನಾಥ್ರಿಂದ ಪ್ರಸ್ತಾವನೆ ಆಗಿರುವುದು. ಓಸಿ ಇಲ್ಲದ ಕಟ್ಟಡಗಳಿಗೆ ನೀರು, ವಿದ್ಯುತ್ ಸಂಪರ್ಕ ಕಟ್ಟಾಗಿತ್ತು. ಸ್ವಾಧೀನ ಪತ್ರ ಇರಲೇಬೇಕಾಗಿತ್ತು. ಈಗ ಸ್ವಾಧೀನ ಪತ್ರ ಇಲ್ಲದಿದ್ರೆ ನೀರು, ಕರೆಂಟ್ ಸಂಪರ್ಕ ನೀಡದಂತೆ ಸೂಚನೆಯನ್ನ ನೀಡಲಾಗಿತ್ತು. ಮೊದಲು ವಿದ್ಯುತ್ ನೀರಿನ ಸಂಪರ್ಕ ಇಲ್ಲದೆ ಕಷ್ಟ ಆಗ್ತಾ ಇತ್ತು. ಸಂಕಷ್ಟದಲ್ಲಿರುವ ಮಾಲೀಕರಿಗೆ ನೆರವಾಗೋದಕ್ಕೆ ನಗರಾಭಿವೃದ್ಧಿ ಇಲಾಖೆ ಮುಂದಾಗಿದೆ. ಇನ್ನು ಮುಂದೆ ಸ್ವಾಧೀನ ಪತ್ರ ಇಲ್ಲದಿದ್ರೂ ಕೂಡ ನೀರು ಮತ್ತು ಕರೆಂಟ್ ಕನೆಕ್ಷನ್ ಸಿಗುತ್ತೆ. ತರ್ಟಿ ಫೋರ್ಟಿ ಸೈಟ್ಗಳಿಗೆ ಓಸಿ ಪಡೆಯೋದಕ್ಕೆ ವಿನಾಯಿತಿಯನ್ನು ನೀಡಲಾಗಿದೆ. ನಗರಾಭಿವೃದ್ಧಿ ಇಲಾಖೆಯಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸುವುದಕ್ಕೆ ನಿರ್ಧಾರವನ್ನ ಮಾಡಲಾಗಿದೆ. ನಗರಾಭಿವೃದ್ಧಿ ಇಲಾಖೆ ಎಸಿಎಸ್ ತುಷಾರ್ ಗಿರಿನಾಥ್ ಅವರು ಪ್ರಸ್ತಾವನೆಯನ್ನ ಇಟ್ಟಿದ್ದಾರೆ. ಸ್ವಾಧೀನ ಪತ್ರ ಇಲ್ಲದ ಕಟ್ಟಡಗಳಿಗೆ ನೀರು, ವಿದ್ಯುತ್ ಸಂಪರ್ಕ ಕಟ್ಟಾಗಿತ್ತು. ಸ್ವಾಧೀನ ಪತ್ರ ಮುಖ್ಯವಾಗಬೇಕಾಗಿತ್ತು. ಇಲ್ದಂತವರಿಗೆ ಅಂತ ಕಟ್ಟಡಗಳಿಗೆ ನೀರು ಇರ್ತಾ ಇರಲಿಲ್ಲ, ಕರೆಂಟ್ ಕನೆಕ್ಷನ್ ಇರ್ತಾ ಇರಲಿಲ್ಲ. ಈಗ ಸ್ವಾಧೀನ ಪತ್ರ ಇಲ್ಲದಿದ್ರೆ ನೀರು, ಕರೆಂಟ್ ಸಂಪರ್ಕ ನೀಡದಂತೆ ಸುಪ್ರೀಂ ಕೋರ್ಟ್ ಸೂಚನೆಯನ್ನ ಕೊಟ್ಟಿತ್ತು. ವಿದ್ಯುತ್ ನೀರಿನ ಸಂಪರ್ಕ ಇಲ್ಲದೆ ತೊಂದರೆಯನ್ನ ಅನುಭವ.